ಪುಣ್ಯಾತ್ಮರೇ ಇವತ್ತು ನಾವು ಕಾಯಕವೇ ಕೈಲಾಸವೆಂಬ ಶರಣರ ಮಹಾವಾಕ್ಯವನ್ನ ಆಧರಿಸಿ ಅವರ ಮಹಾ ಸಂದೇಶವನ್ನ ಆಧರಿಸಿ ಯಥಾಮತಿಗೆ ನಿಲುಕಿದಷ್ಟು ಚಿಂತನೆ ಮಾಡೋಣ ಶರಣರು ಹೇಳ್ತಾರೆ ಕಾಯಕವೇ ಕೈಲಾಸ ಅಂಥೇಳಿ ಈ ಮಹಾವಾಕ್ಯದಲ್ಲಿ ಕಾಯಕ ಮತ್ತು ಕೈಲಾಸ ಅನ್ನುವ ಎರಡು ಪದಗಳು ಪ್ರಯೋಗ ಆಗಿದ್ದಾವೆ ಮೊದಲು ಶರಣರ ದೃಷ್ಟಿಯಲ್ಲಿ ಕೈಲಾಸ ಅಂತ ಯಾವುದಕ್ಕೆ ಕರ್ಕೊಂಡು ಬಂದರು ಅನ್ನೋದನ್ನು ಸ್ವಲ್ಪ ನೋಡೋಣ ಹೇಳ್ತಾರೆ ಬಸವಣ್ಣವರು ಎನ್ನ ಕಾಯವೇ ಕೈಲಾಸ ಅಂಥೇಳಿ ದೇಹಕ್ಕನ್ನ ಕೈಲಾಸ ಅಂತ ಕರೆದ್ರು ಇನ್ನು ಕೈಲಾಸ ಅಂತಂದರೆ ಎಲ್ಲಿ ಪರಮಾತ್ಮನ ಅಭಿವ್ಯಕ್ತಿ ಆಗ್ತದನೋ ಯಾವ ಸ್ಥಾನದಲ್ಲಿ ಪರಮಾತ್ಮನ ಅನುಭೂತಿ ಆಗ್ತದನೋ ಯಾವ ಸ್ಥಾನದಲ್ಲಿ ಪರಮಾತ್ಮನ ಸಾಕ್ಷಾತ್ಕಾರ ಆಗ್ತದನೋ ಆ ಸ್ಥಾನಕ್ಕೇ ಕೈಲಾಸ ಅಂತ ಕರೆದಾರೆ ಹೊರತು ಪೌರಾಣಿಕ ಕಲ್ಪನೆಯಲ್ಲಿ ಬರುವಂಥ ಕೈಲಾಸ ಇವರು ಹೇಳೋದಲ್ಲ ಯಾವ ಸ್ಥಾನದಲ್ಲಿ ಪರಮಾತ್ಮನ ಅನುಭೂತಿಯನ್ನು ನಾವು ಪಡ್ಕೋತೀವಿ ಆ ಸ್ಥಾನಕ್ಕನೇ ಕೈಲಾಸ ಅಂತ ಕರೆದ್ರು ಆ ದೃಷ್ಟಿಯಲ್ಲಿ ಕಾಯವೇ ಕೈಲಾಸ ಅಂತಂದರು ಯಾಕಂತ ಕೇಳಿದರೆ ಈ ದೇಹದಲ್ಲಿ ಮನಸ್ಸು ಅನ್ನುವಂಥ ದರ್ಪಣದಲ್ಲಿ ಪರಮಾತ್ಮನ ಅಭಿವ್ಯಕ್ತಿ ಆಗುವುದರಿಂದ ಈ ಕಾಯವೇ ಕೈಲಾಸ ಅಂಥೇಳಿ ಇದಕ್ಕಿಂತಲೂ ವಿಸ್ತಾರವಾಗಿರುವಂಥ ಸಂದೇಶವನ್ನು ಕೊಡ್ತಾರೆ ಕಾಯಕವೇ ಕೈಲಾಸ ಅಂಥೇಳಿ ಇಲ್ಲೇ ಕಾಯಕ ಅನ್ನುವಂಥ ಪದ ಬಹಳ ಅರ್ಥವತ್ತಾಗಿರುವಂಥ ಪದ ಇದು ತಾವೆಲ್ಲ ಬಹಳ ಲಕ್ಷ್ಯ ಕೊಟ್ಟು ಕೇಳಬೇಕು ಉದ್ಯೋಗ ಬೇರೆ ಕಾಯಕ ಬೇರೆ ನಾವೆಲ್ಲ ನಾವು ಮಾಡುವ ಉದ್ಯೋಗಗಳಿಗೆ ಕಾಯಕ ಅಂತ ಕರ್ಕೊಂಡು ಬರ್ತೀವಿ ಶರಣರ ದೃಷ್ಟಿಯಲ್ಲಿ ನೋಡಿದರೆ ನಾವು ಮಾಡುವ ಉದ್ಯೋಗಗಳೆಲ್ಲ ಕಾಯಕ ಅನಿಸುವುದಿಲ್ಲ ಉದ್ಯೋಗವೇ ಬೇರೆ ಕಾಯಕವೇ ಬೇರೆ ಹಾಗಾದರೆ ಉದ್ಯೋಗ ಅಂತಂದರೆ ಯಾವುದರಿ ಕಾಯಕ ಅಂತಂದರೆ ಯಾವುದು ಅಂತ ನೀವು ಚಿಂತನೆ ಮಾಡಲಿಕ್ಕೆ ಹೋದ್ರಿ ಅಂತಂದರೆ ಯಾವುದು ನಮ್ಮ ಉಪಜೀವನಕ್ಕೆ ಮಾತ್ರ ಸಾಧನ ಆಗಿದೆಯೋ ಅದಕ್ಕೆ ನಾವು ಉದ್ಯೋಗ ಅಂತ ಕರಿತೀವಿ ಯಾವುದು ನಮ್ಮ ಉಪಜೀವನದ ಜೊತೆಗೆ ನಮ್ಮ ಆತ್ಮ ಕಲ್ಯಾಣ ಮತ್ತು ಸಮಾಜ ಸೇವೆಗೆ ಯಾವುದು ಸಾಧನವಾಗಿದೆಯೋ ಅದಕ್ಕೆ ನಾವು ಕಾಯಕ ಅಂತ ಕರಿತೀವಿ ಕಾಯಕದಲ್ಲಿ ಮತ್ತು ಉದ್ಯೋಗದಲ್ಲಿ ಭಾಳ ದೊಡ್ಡ ವ್ಯತ್ಯಾಸದ ಕೇವಲ ನಮಗಾಗಿ ನಮ್ಮವರಿಗಾಗಿ ನಮ್ಮ ಕುಟುಂಬದ ನಿರ್ವಹಣೆಗಾಗಿ ಯಾವುದು ಉಪಯೋಗ ಆಗಿರ್ತದನೋ ಅದಕ್ಕೆ ನಾವು ಉದ್ಯೋಗ ಅಂತ ಕರಿತೀವಿ ಇದರ ಜೊತೆಗೆ ಆತ್ಮ ಕಲ್ಯಾಣ ಯಾವುದಕ್ಕೆ ನಾವು ಪರಮಾರ್ಥ ಅಂತ ಕರಿತೀವಿ ಅದಕ್ಕೆ ಯಾವುದು ಸಾಧನ ಆಗಿರ್ತದನೋ ಅದಕ್ಕೆ ಕಾಯಕ ಅಂತ ಹೇಳ್ಕೊಂಡು ಬರ್ತಾರೆ ನಮ್ಮ ಆತ್ಮ ಕಲ್ಯಾಣದ ಜೊತೆಗೆ ನಮ್ಮ ಉಪಜೀವನದ ಜೊತೆಗೆ ಸಮಾಜ ಸೇವೆಗೂ ಕೂಡ ಸಾಧನವಾದಂಥದ್ದು ಯಾವುದೋ ಅದು ಕಾಯಕ ಅಂತ ಅನಿಸ್ಕೊತದೆ ಆ ಕಾಯಕದಲ್ಲಿಯೇ ನಾವು ಭಗವತ್ ಸಾಕ್ಷಾತ್ಕಾರ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇರುವುದರಿಂದ ಅವರು ಹೇಳಿದರು ಕಾಯಕವೇ ಕೈಲಾಸ ಅಂತ ಹೇಳಿ ಹಾಗಾದರೆ ನಾವು ನಾವು ಮಾಡುವ ಉದ್ಯೋಗ ಅದು ಯಾವಾಗ ಕಾಯಕ ಅನಿಸ್ಕೋತತಿ ಅಂತ ಕೇಳಿದರೆ ನಾವು ಮಾಡುವ ಉದ್ಯೋಗದಲ್ಲಿ ಐದು ಸೂತ್ರಗಳು ಪ್ರವೇಶ ಆಗಿರಬೇಕು ಐದು ಸದ್ಭಾವನೆಗಳು ಪ್ರವೇಶ ಆಗಿರಬೇಕು ಆವಾಗ ಅದು ಕಾಯಕ ಅನಿಸ್ಕೊತದ ಉದ್ಯೋಗ ಹೋಗಿ ಪರಮಾರ್ಥಕ್ಕೆ ಸಾಧನ ಆಗ್ತದೆ ಹಂಗಾರೆ ಆ ಐದು ಸೂತ್ರಗಳು ಯಾವುವು ಅಂತ ಕೇಳಿದರೆ ಮೊಟ್ಟ ಮೊದಲನೆಯ ಸೂತ್ರ ನಾವು ಮಾಡುವ ಕಾಯಕದಲ್ಲಿ ಇದು ಶ್ರೇಷ್ಠವಾದ ಕಾಯಕ ಇದು ಕನಿಷ್ಠವಾದ ಕಾಯಕ ಅನ್ನುವ ಭಾವನೆ ಇರಬಾರದು ಯಾವುದೇ ಕಾಯಕ ಮಾಡಿದರೂ ಕೂಡ ಅದರಲ್ಲಿ ಸಮಭಾವ ಇರಬೇಕು ಅನ್ನೋದು ಮೊಟ್ಟ ಮೊದಲನೆಯ ಸೂತ್ರ ಆ ಬಳಿಕ ಬರುವಂಥ ಎರಡನೇ ಸೂತ್ರ ಯಾವುದು ಅಂತ ಕೇಳಿದರೆ ನಾವು ಮಾಡುವ ಕಾಯಕ ಸತ್ಯವಾದದ್ದಿರಬೇಕು ಶುದ್ಧವಾದದ್ದಿರಬೇಕು ಅದರಲ್ಲಿ ಮೋಸ ವಂಚನೆ ಇರಬಾರದು ಇದು ಎರಡನೆಯ ಸೂತ್ರ ಇದನ್ನು ವಿಸ್ತಾರವಾಗಿ ಚಿಂತನೆ ಮಾಡೋಣ ಆ ಬಳಿಕ ಬರುವ ಮೂರನೇ ಸೂತ್ರ ಯಾವುದು ಅಂತ ಕೇಳಿದರೆ ನಾವು ಮಾಡುವ ಕಾಯಕವನ್ನ ಭಗವದ್ ಅನುಸಂಧಾನದ ಜೊತೆಗೆ ಪರಮಾತ್ಮನ ಪೂಜಾ ಅನ್ನುವ ಭಾವದೊಳಗೆ ಆ ಕಾಯಕವನ್ನ ನಾವು ಮಾಡಬೇಕಾಗ್ತದೆ ಇದು ಮೂರನೇ ಸೂತ್ರ ಆ ಬಳಿಕ ಬರುವಂತ ನಾಲ್ಕನೇ ಸೂತ್ರ ಏನು ಅಂತ ಕೇಳಿದರೆ ನಾವು ಕಾಯಕ ಮಾಡಿದ ಬಳಿಕ ಪರಮಾತ್ಮ ಪ್ರಸಾದ ರೂಪದಿಂದ ಅದರ ಪ್ರತಿಫಲ ನಮಗೆ ಎಷ್ಟು ಕೊಡ್ತಾನೋ ಅಷ್ಟರೊಳಗನ ನಾವು ಸಂತೋಷವನ್ನು ಹೊಂದಬೇಕು ಅಷ್ಟರೊಳಗನ ಬದುಕುವುದನ್ನು ಕಲಿಬೇಕು ಅನ್ನೋದು ನಾಲ್ಕನೆಯ ಸೂತ್ರ ಆ ಬಳಿಕ ಐದನೆಯ ಸೂತ್ರ ಅದರಲ್ಲಿ ಏನಿರಬೇಕು ಅಂತ ಕೇಳಿದರೆ ನಾವು ಮಾಡುವ ಕಾಯಕದ ಪ್ರತಿಫಲವಾಗಿ ಪ್ರಾಪ್ತವಾದಂಥ ಪ್ರಸಾದದೊಳಗೆ ನಾವು ದಾಸೋಹ ಭಾವನೆಯನ್ನು ಕೂಡ ಹೊಂದಿರಬೇಕು ಸಮಾಜಕ್ಕೆ ಸಲ್ಲಿಸುವುದರ ಜೊತೆಗೆ ಸಮಾಜ ಸೇವೆ ಮಾಡುವುದರ ಜೊತೆಗೆ ನಾವು ಉಪಭೋಗ ಮಾಡಬೇಕು ಅನ್ನೋದು ಇದು ಐದನೆಯ ಸೂತ್ರ ನಾವು ಮಾಡುವ ಉದ್ಯೋಗದಲ್ಲಿ ಈ ಐದು ಸೂತ್ರಗಳು ಸೇರ್ಪಡೆ ಆದಂತಂದರೆ ಈ ಐದು ಅಂಶಗಳು ಸೇರ್ಪಡೆ ಆದು ಅಂತಂದರೆ ಈ ಐದು ಸದ್ಗುಣಗಳು ಸೇರ್ಪಡೆ ಆದವು ಅಂತಂದರೆ ನಾವು ಮಾಡುವ ಉದ್ಯೋಗ ಅದು ಕಾಯಕವಾಗಿ ಪರಿಣಮಿಸ್ತದೆ ಆ ಕಾಯಕವೇ ಕೈಲಾಸವಾಗಿ ನಮ್ಮ ಆತ್ಮ ಕಲ್ಯಾಣಕ್ಕೆ ಸಾಧನವಾಗುವಂಥದ್ದಾಗ್ತದೆ ಇಂಥ ಒಂದು ಮಹಾವಾಕ್ಯವನ್ನು ನಮಗೆ ಹೇಳಿದವರು ಈ ಜಗತ್ತಿಗೆ ಸಂದೇಶ ಕೊಟ್ಟವರು ಶರಣರು ಆ ವಾಕ್ಯವೇ ಕಾಯಕವೇ ಕೈಲಾಸ ಅನ್ನೋದು ಆಮೇಲೆ ಈಗ ಒಂದೊಂದು ಸೂತ್ರದ ಬಗ್ಗೆ ಸ್ವಲ್ಪ ಚಿಂತನೆ ಮಾಡೋಣ ನಾವು ಮಾಡುವ ಕಾಯಕದಲ್ಲಿ ಇದು ಶ್ರೇಷ್ಠವಾದ ಕಾಯಕ ಇದು ಕನಿಷ್ಠವಾದ ಕಾಯಕ ಅನ್ನುವ ತಾರತಮ್ಯ ಭಾವ ನಮ್ಮಲ್ಲಿ ಇರಬಾರದು ಅನ್ನುವುದು ಶರಣರ ಸಂದೇಶ ಈಗ ನಮ್ಮ ದೃಷ್ಟಿಯಲ್ಲಿ ಈಗ ಒಬ್ಬ ಐ ಎ ಎಸ್ ಅಧಿಕಾರಿ ತಾನು ಉನ್ನತ ಹುದ್ದೆಯಲ್ಲಿ ತನ್ನ ಇದ್ದುಕೊಂಡು ತನ್ನ ಚೇರ್ ಮೇಲೆ ಕುತ್ಕೊಂಡು ಅವನ ಪಾಲಿಗೆ ಬಂದಿರುವಂಥ ಕರ್ತವ್ಯ ರೂಪ ಕರ್ಮವನ್ನು ಅವನು ಮಾಡ್ತಿರ್ತಾನೆ ಅದು ನಮ್ಮ ಪಾಲಿಗೆ ಎಷ್ಟು ಶ್ರೇಷ್ಠ ಅಂತ ಅನಿಸ್ತದನೋ ಬೇಡ ಒಬ್ಬ ನಮ್ಮ ದೇಶದ ಪ್ರಧಾನ ಮಂತ್ರಿಗಳು ನಮ್ಮ ದೇಶದ ರಾಷ್ಟ್ರಪತಿಗಳು ತಮ್ಮ ಆಫೀಸಿನಲ್ಲಿ ತಮ್ಮ ಮೇಲೆ ಕೂತ್ಕೊಂಡು ತಮ್ಮ ಪಾಲಿಗೆ ಬಂದಿರುವಂಥ ಕರ್ತವ್ಯ ರೂಪ ಕರ್ಮವನ್ನು ಏನು ಮಾಡ್ತಿರ್ತಾರಲ್ಲ ಕಾಯಕವನ್ನು ಏನು ಮಾಡ್ತಿರ್ತಾರಲ್ಲ ಅದು ನೋಡುವವರ ನಮ್ಮ ದೃಷ್ಟಿಯೊಳಗೆ ಎಷ್ಟು ಪವಿತ್ರವಾದಂಥ ಎಷ್ಟು ಶ್ರೇಷ್ಠವಾದಂಥ ಕಾಯಕ ಅಂತ ಅನ್ನಿಸ್ತದನೋ ಅದರಷ್ಟು ಶ್ರೇಷ್ಠವಾದದ್ದು ಈಗ ದಾರಿ ಪಕ್ಕದೊಳಗೆ ರೋಡ್ ಮಗ್ಗಲಕ್ಕೆ ಒಬ್ಬ ಪಾದರಕ್ಷೆಯನ್ನು ಹೊಲಕೋತ ಕುಂತಿರ್ತಾನೆ ಅವನ ಕಾಯಕವೂ ಕೂಡ ಅಷ್ಟೇ ಶ್ರೇಷ್ಠವಾದದ್ದು ಅನ್ನೋ ಭಾವನೆ ನಮ್ಮಲ್ಲಿ ಇರಬೇಕು ಇದು ಶರಣರು ನೀಡಿರುವ ಸಂದೇಶ ಒಬ್ಬ ಪ್ರಧಾನ ಮಂತ್ರಿ ಒಬ್ಬ ರಾಷ್ಟ್ರಪತಿ ಒಬ್ಬ ಐ ಎ ಎಸ್ ಅಧಿಕಾರಿ ತನ್ನ ಪಾಲಿಗೆ ಬಂದಿರುವಂತ ಕರ್ತವ್ಯ ರೂಪ ಕರ್ಮವನ್ನ ಕಾಯಕವನ್ನ ಅವರು ಎಷ್ಟು ಶ್ರೇಷ್ಠ ಅಂತ ತಿಳ್ಕೊಂಡು ಮಾಡ್ತಿರ್ತಾರೋ ನಮ್ಮ ಕಣ್ಣಿಗೆ ಅದು ಎಷ್ಟು ಶ್ರೇಷ್ಠ ಅಂತ ಕಾಣಿಸ್ತಿರ್ತದನು ರೋಡ್ ಪಕ್ಕದಲ್ಲಿ ಕುತ್ಕೊಂಡು ಒಬ್ಬ ಹಮಾಲಿ ಮಾಡ್ತಿದ್ದ ಒಬ್ಬ ಪಾದರಕ್ಷೆ ಹೊಲಿತಿದ್ದ ಒಬ್ಬ ಏನೋ ಒಂದು ವ್ಯಾಪಾರ ಮಾಡ್ಕೊತ ಕುಂತಿದ್ದ ಅಂತಂದ್ರೆ ಅವನ ಕಾಯಕವೂ ಕೂಡ ಅಷ್ಟೇ ಶ್ರೇಷ್ಠವಾದದ್ದು ಅನ್ನು ಭಾವನೆ ನೋಡುವವರಲ್ಲಿ ನಮ್ಮಲ್ಲಿಯೂ ಇರಬೇಕು ಆ ಕಾಯಕವನ್ನು ಮಾಡ್ತಾ ಇರುವವರಲ್ಲಿಯೂ ಕೂಡ ತಮ್ಮ ಮಾಡುವ ಕಾಯಕವನ್ನು ಗೌರವಿಸಬೇಕು ಅನ್ನೋದು ಇದು ಮೊಟ್ಟ ಮೊದಲನೆಯ ಸೂತ್ರ ಹಾಗಾಗಿ ಕಾಯಕದಲ್ಲಿ ಇದು ಶ್ರೇಷ್ಠವಾದ ಕಾಯಕ ಇದು ಕನಿಷ್ಠವಾದ ಕಾಯಕ ಅನ್ನೋದು ಇರಬಾರದು